ಹಲೋ ಗೈಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಮೋರ್ ದೆನ್ ವಿಡಿಯೋಗೋಸ್ಕರ ಸಪೋರ್ಟ್ ಮಾಡಿ. ಇವತ್ತು ಬೇಗ ಎದ್ದು ಬಾಲ್ಕನಿಗೆ ಬಂದೆ ವಿಟಮಿನ್ ಡಿ ತೊಗೊಳ್ಳೋದ ಅಂತ. ಸೂರ್ಯ ಸ್ವಲ್ಪನೇ ಜಾಸ್ತಿನೇ ವಿಟಮಿನ್ ಡಿ ಕೊಟ್ಟ ಇವತ್ತು. ಏಕೆಂದರೆ ನಾವಿರೋದು ಚೆನ್ನೈಯಲ್ಲಿ, ತುಂಬಾ ಇಲ್ಲಿ ಬಿಸಿಲಿದೆ. ನಮ್ಮ ಕರ್ನಾಟಕದಲ್ಲಿ ಇನ್ನೂ ಕೋಲ್ಡ್ ಇದೆ ಅಂತ ಅನ್ಕೋತೇನೆ. ನಾನು ಡೈಲಿ ರೊಟೀನ್ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಯೋಗ ಮಾಡೋದು ನನ್ನ ಪ್ರತಿನಿತ್ಯದ ಒಂದು ಪ್ರಾಕ್ಟೀಸ್ ಆಗಿದೆ. ಆ್ಯಕ್ಚುಲಿ ನನಗೆ ಸಿಸರಿನ್ ಆದಮೇಲೆ ನಾನು ತುಂಬಾ ದಪ್ಪ ಆಗಿದೆ. ಮ್ಯಾಕ್ಸಿಮಮ್ ಅಂದರೆ 75 kg ಆಗಿದೆ. ಈಗ ನಾನು 55 kg ಆಗಿದೆ. ನನ್ನ ಮೊದಲಿನ ಪ್ರೆಗ್ನೆನ್ಸಿ ಫೋಟೋನ ಲಾಸ್ಟಲ್ಲಿ ನಿಮಗೆ ಶೇರ್ ಮಾಡ್ತೇನೆ ನೋಡಿ. ಯೋಗ ಮಾಡೋದ್ರಿಂದ ನಾವು ಮೆಂಟಲಿ ಮತ್ತು ಫಿಸಿಕಲಿ ತುಂಬಾ ಸ್ಟ್ರಾಂಗ್ ಆಗ್ತೀವಿ. ಮತ್ತು ಇಡೀ ದಿನ ನಾವು ಏನಿದ್ದೀವಿ ಆ್ಯಕ್ಟಿವ್ ಆಗಿ ನಾವು ವರ್ಕ್ನ ನಾವು ಮಾಡ್ತೀವಿ. ಹಾಗಾಗಿ ಪ್ರತಿನಿತ್ಯ ನಾವು ಯೋಗಾಸನ ಮಾಡೋದ್ರಿಂದ ನಾವು ತುಂಬಾ ಹೆಲ್ತಿಯಾಗಿರ್ತೀವಿ. ಮನೆ ಅಂದಮೇಲೆ ತುಂಬಾ ಕೆಲಸ ಇರುತ್ತೆ. ಆ ಕೆಲಸ ಎಲ್ಲನೂ ನಿಭಾಯಿಸಬೇಕು ಅಂದರೆ ನಾವು ಮೆಂಟಲಿ ಮತ್ತು ಫಿಸಿಕಲಿ ಸ್ಟ್ರಾಂಗ್ ಆಗಿರಬೇಕು. ಮೆಡಿಟೇಷನ್ ಮಾಡೋದ್ರಿಂದ ನಮಗೆ ಮೆಂಟಲಿ ಮತ್ತು ಫಿಸಿಕಲಿ ಸ್ಟ್ರಾಂಗ್ ಆಗಿರೋಕ್ಕೆ ಸಹಾಯ ಮಾಡುತ್ತೆ. ಪ್ರತಿಯೊಂದು ಮನೆಯಲ್ಲೂ ಫ್ಯಾಮಿಲಿ ಅಂತ ಬಂದಾಗ ಮಕ್ಕಳು, ಗಂಡ, ಅಪ್ಪ, ಅಮ್ಮ, ಅತ್ತೆ, ಮಾವ ಅಂತ ಎಲ್ಲರೂ ಇದ್ದೇ ಇರ್ತೀವಿ. ಅವ್ರನ್ನೆಲ್ಲರೂ ನಿಭಾಯಿಸಬೇಕು ಅಂತ ಅಂದರೆ ನಾವು ಸ್ಟ್ರಾಂಗ್ ಆಗಿರಬೇಕಲ್ವ. ಹಾಗಾಗಿ ಪ್ರತಿನಿತ್ಯ ಯೋಗಾಸನ ಮಾಡೋದ್ರಿಂದ ನಾವು ಸೀರಿಯಸ್ಲಿ ತುಂಬಾ ಸ್ಟ್ರೆಂತಿಯಾಗಿರ್ತೀವಿ. ನನ್ನ ಮಗಳು ಎದ್ದ ತಕ್ಷಣ ಅವಳಿಗೆ ಬನಾನಾ ಜೊತೆಲಿ ನಾನು ಜೇನುತುಪ್ಪನ ಬೆರೆಸಿ ನಾನು ಕೊಡ್ತೀನಿ. ಮಕ್ಳುಗಳಿಗೆ ಇದೆಲ್ಲ ಕೊಡೋದ್ರಿಂದ ಅವರವರ ಜೀರ್ಣಕ್ರಿಯೆ ಜಾಸ್ತಿ ಆಗುತ್ತೆ, ಅವರೂ ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ. ಇವತ್ತು ನಮ್ಮ ಮನೆಯವರು ಬೇಗ ಡ್ಯೂಟಿ ಮುಗಿಸ್ಕೊಂಡು ನನಗೋಸ್ಕರ ಇವತ್ತು ಹಾಲನ್ನ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಹಾಗೆಯೇ ಅವರು ಗ್ರೀನ್ ಟೀನ ಇಟ್ಕೊಂಡ್ರು. ಶುಗರ್ ಯೂಸ್ ಮಾಡಲ್ಲ, ಆರ್ಗ್ಯಾನಿಕ್ ಬೆಲ್ಲದಿಂದ ಮಾತ್ರ ನಾನು ಹಾಲು ಕುಡಿಯೋದು. ಹಾಗಾಗಿ ಅವ್ರಿಗೆ ಗ್ರೀನ್ ಟೀ ಮಾಡಿಕೊಂಡು ನನಗೆ ಹಾಲನ್ನ ರೆಡಿ ಮಾಡಿಕೊಟ್ರು. ಹಾಗೆಯೇ ಇಬ್ಬರೂ ಕುಡ್ಕೊಂಡು ಮಾತಾಡ್ತಾ ಇದ್ರು. ಅವ್ರಿಗೆ ಲವ್ ಸಿಂಬಲ್ ಬರ್ತಾ ಇಲ್ಲ, ನಾನು ಬಿಡ್ತಾ ಇಲ್ಲ. ಹಾಗೆಯೇ ಒಂದು ತಿರುಪತಿ ಸಾಂಗ್ನ ಕೇಳಿಕೊಂಡು ಎಂಜಾಯ್ ಮಾಡಿಕೊಂಡು ಮಾರ್ನಿಂಗ್ನ ರೊಟೇಟ್ನ ನಾವು ಸ್ಟಾರ್ಟ್ ಮಾಡಿದ್ವು. ನೆಕ್ಸ್ಟ್ ಅವ್ರಿಗೆ ಡ್ಯೂಟಿಗೆ ಲೇಟ್ ಆಯಿತು, ಎದ್ದೋದ್ರು. ಸ್ವಲ್ಪ ಬಟ್ಟೆ ಎಲ್ಲ ಇದ್ದು ಬಟ್ಟೆಗಳನ್ನ ವಾಶ್ಗೆ ಹಾಕಿದೆ. ಈ ಮಿಷಿನ್ನು ತುಂಬಾ ಯೂಸಬಲ್ ಆಗಿದೆ. ಯಾರಿಗಾದ್ರೂ ಬೇಕು ಅಂತಂದರೆ ಪರ್ಚೇಸ್ ಮಾಡಿ. ಅಲ್ಲೇ ನಮಗೆ ಡ್ರೈ ಮಾಡು ಕೊಡುತ್ತೆ. ಮತ್ತು ನಮಗೆ ಯಾವ ರೀತಿ ಬೇಕೋ ಆ ರೀತಿಲಿ ನಾವು ಸ್ಪೀಡ್ನು ಜಾಸ್ತಿ ಮಾಡ್ಕೋಬೋದು. ಮತ್ತು ಹೈ ಸ್ಪೀಡ್ ಬೇಕು ಅಂದರೆ ಹೈದಾರು ಮಾಡ್ಕೋಬೋದು, ಲೋ ಆದರೂ ಮಾಡ್ಕೋಬೋದು. ಬಟ್ಟೆ ಎಲ್ಲ ಚೆನ್ನಾಗಿ ಕ್ಲೀನ್ ವಾಶ್ ಮಾಡುತ್ತೆ, ತುಂಬಾ ಯೂಸಬಲ್. ನನ್ನ ಮಗಳು ತುಂಬಾ ಬ್ಯುಸಿ ಆಗಿರೋದು ಮೊಬೈಲಲ್ಲಿ. ಏನು ಮಾಡ್ತಾ ಇದೀಯ ಅಂತ ಮೊಬೈಲು, ಅವರಪ್ಪನೂ ಮೊಬೈಲ್ ನೋಡ್ಕೊಂಡಿದ್ರು. ಅದಾದಮೇಲೆ ನೆಕ್ಸ್ಟ್ ಅವರು ಡ್ಯೂಟಿಗೆ ಹೊರಡೋಕೆ ರೆಡಿ ಆದರು. ಎಲ್ಲರಿಗೂ ಹೆಣ್ಮಕ್ಳು ಅಂದರೆ ತುಂಬಾ ಇಷ್ಟ ಆಗಿರುತ್ತೆ. ಎಸ್ಪೆಷಲಿ ನನ್ನ ಗಂಡಂಗೆ ಅವನ ಮಗಳಂದರೆ ತುಂಬಾ ಪ್ರಾಣ. ಪರ್ಫ್ಯೂಮ್ ಹಾಕ್ತಾ ಇಲ್ಲ, ಸುಮ್ಮನೆ ಅವ್ರು ಹಾಕೊಂಡ್ರಲ್ಲ ಕೇಳುದು ಅಂದ್ಬಿಟ್ಟು ಸುಮ್ಮನೆ ಆ್ಯಕ್ಟಿಂಗಲ್ಲಿ ಪುಷ್ ಪುಷ್ ಅಂತ ಮಾಡಿದ್ರು. ಅವ್ರಿಗೋಸ್ಕರ ಒಂದು ಇವತ್ತು ಏನೋ ತಂದು ಕೊಟ್ಟರು. ನಾವಿರೋದು ಆರ್ಮಿ ಕ್ವಾರ್ಟರ್ಸಲ್ಲಿ, ಇಲ್ಲಿ ತುಂಬಾ ಮಸ್ಕಿಟೋ ಇದೆ. ಹಾಗಾಗಿ ಅವ್ಳ ಮಗಳಿಗೋಸ್ಕರ ಓಡೋಮೋಸ್ ತಂದು ಕೊಟ್ಟರು. ಅದನ್ನ ನೋಡ್ತಾ ಇದ್ದಾಳೆ, ಏನಿದು ಡಿಫ್ರೆಂಟ್ ಆಗಿದೆ ಅಂತ. ಅವರಪ್ಪ ಹೇಳ್ತಾ ಇದ್ದಾರೆ ಥಮ್ಸ್ ಅಪ್ ಮಾಡು ಅಂತ. ಆಮೇಲೆ ಕೊನೆಗೆ ಥಮ್ಸ್ ಅಪ್ ಮಾಡಿದ ಅವರಪ್ಪ ಕೊಟ್ಬಿಟ್ಟು ಅವರು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೊರಡೋಕ್ಕೆ ಹೊರಟು. ಅದನ್ನ ನೋಡ್ತಾ ಇದ್ದಾಳೆ, ಏನಿರ್ಬೋದು ಡಿಫ್ರೆಂಟಾಗಿ ಅಂತ. ಇದನ್ನ ಮಕ್ಳುಗಳಿಗೆ ಹಚ್ಚೋದ್ರಿಂದ ಮಸ್ಕಿಟೋದಿಂದ ಮಕ್ಳುಗಳನ್ನ ನಾವು ಪ್ರೊಟೆಕ್ಟ್ ಮಾಡ್ಬೋದು.
ನಮ್ಮನೆಯವರು ಡ್ಯೂಟಿಗೆ ಹೋಗೋಕ್ಕೆ ರೆಡಿ ಆದರು. ನನ್ನ ಮಗಳು ನಾನು ಬರ್ತೇನೆ ಡ್ಯೂಟಿಗೆ ಅಂತ ಹಠ ಮಾಡ್ತಾ ಇದ್ದಾಳೆ. ಸರಿ ಆಯಿತು ಅಂದ್ಬಿಟ್ಟು ನಾವು ಹೊರಗಡೆ ಕರ್ಕೊಂಡು ಬಂದು ಥಮ್ಸಪ್ ಮಾಡ್ತಾ ಇದ್ದಾಳೆ. ಸ್ಲಿಪ್ಪರ್ ಕರೆಕ್ಟಾಗಿ ಹಾಕು ಅಂದ್ರೂ ಅವಳಿಗೆ ಅಲ್ಲಿ ಗಮನನೇ ಇಲ್ಲ. ಫಸ್ಟು ಅವಳು ಅವರಪ್ಪನ ಜೊತೆ ಹೊರಗಡೆ ಹೋಗಬೇಕು ಅನ್ನೋದೇ ಅವಳಿಗೆ ಮೈಂಡ್ ಸೆಟಲ್ಲಿ ಫಿಕ್ಸ್ ಆಗಿದೆ. ಸರಿ ಅಂದ್ಬಿಟ್ಟು ಅವರು ಡ್ಯೂಟಿಗೆ ನಾವು ಕಳಿಸ್ತು. ನೆಕ್ಸ್ಟ್ ಇವ್ರನ್ನ ಮೈಂಡ್ ಡೈವರ್ಟ್ ಮಾಡೋಕ್ಕೋಸ್ಕರ ನಮ್ಮ ಮನೆ ಪಕ್ಕನೇ ಇನ್ನೊಂದು ಬಿಲ್ಡಿಂಗ್ ಇತ್ತು, ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೆ. ಅವರು ಊರಿಗೆ ಹೋಗಿದ್ದಾರೆ, ಅವ್ರ ಮನೆಗೆ ಕೊಟ್ಬಿಟ್ಟು ಹೋಗಿದ್ದಾರೆ. ಹೊರಗಡೆ ಅವರು ಗಿಡಗಳೆಲ್ಲ ಬೆಳೆಸಿದ್ರು, ಆ ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ಬರೋದ ಅಂದ್ಬಿಟ್ಟು ನನ್ನ ಮಗಳನ್ನ ಕರ್ಕೊಂಡು ಹೋಗ್ತಾ ಇದ್ದೆ. ಎಸ್ಟರ್ಡೇ ಬಂದು ಸ್ವಲ್ಪ ನೀರೆಲ್ಲ ಹಾಕ್ಬಿಟ್ಟು ಹೋಗಿದೆ, ಬಟ್ ಚೆನ್ನೈಲಿ ತುಂಬ ಬಿಸಿಲಿರೋದ್ರಿಂದ ಇವತ್ತೆಲ್ಲ ಮತ್ತೆ ಎಲ್ಲ ನೀರೆಲ್ಲ ಡ್ರೈ ಆಗಿತ್ತು. ಸರಿಯಪ್ಪ ಅಂದ್ಬಿಟ್ಟು 2 ಬಕೆಟ್ ನೀರನ್ನ ತೊಗೊಬಂದು ಎಲ್ಲ ಗಿಡಗಳಿಗೂ ಹಾಕ್ಬಿಟ್ಟು ರಿಟರ್ನ್ ನಾನು ಹೊರಟೆ. ಇವ್ರು ಹೇಳಬೇಕು ಅಂದರೆ ನನಗೆ ಆ್ಯಕ್ಚುಲಿ ಇಲ್ಲೂ ಬಂದಮೇಲೆ ಅವ್ರ ಪರಿಚಯ ಆಗಿತ್ತು, ಬಟ್ ತುಂಬಾ ಒಳ್ಳೆಯವರು ಅಂತಲೇ ಹೇಳ್ಬೋದು. ಹೇಗೆ ಅಂತ ಅಂದರೆ ಅಷ್ಟು ತುಂಬಾ ಹೆಲ್ಪಿಂಗ್ ನೇಚರು ಇದೆ. ಅವ್ರು ನನ್ನ ಕೊಲೀಗ್ಸ್ ಅನ್ನೋಕ್ಕಿಂತ ನಾನು ಆ್ಯಕ್ಚುಲಿ ಸಿಸ್ಟರ್ ಅಂತಲೇ ಕರಿಬೋದು, ಅಷ್ಟು ಹೆಲ್ಪ್ ಆಗಿದ್ದೀವಿ ನಾವು. ಸರಿ ಅಂದ್ಬಿಟ್ಟು ಮುಗಿಸ್ಕೊಂಡು ನನ್ನ ಮಗಳನ್ನ ಕೆಳಗಡೆ ಕರ್ಕೊಂಡು ಬಂದೆ, ಆಟ ಆಡಿಸ್ತಾ ಇದ್ದೆ. ಬಾರಮ್ಮ ಮನೆಗೆ ಹೋಗೋದ ಅಂತ ಅಂದರೆ, ಇಲ್ಲ ಅಮ್ಮ ಬರಲ್ಲ ಅಂತ ಅಂದ್ಲು. ಸರಿ ಆಡಪ್ಪ ಅಂತ ಬಿಟ್ಟೆ. ಮತ್ತೆ ಹಾಗೇನೆ ಪಕ್ಕದ ಮನೆ ಹುಡುಗ ಬಂದ. ಆ್ಯಕ್ಚುಲಿ ಇವರು ತಮಿಳ್ಸವರು, ಇವನಿಗೆ ಕನ್ನಡ ಬರಲ್ಲ, ನನಗೆ ತಮಿಳ್ಸು ಸ್ವಲ್ಪ ಸ್ವಲ್ಪ ಬರುತ್ತೆ. ಹಾಗಾಗಿ ಹೀಗೇನೆ ಮಾತಾಡ್ತಾ ಇದ್ದೆ. ಏನು ಮಾಡ್ತಾ ಇದ್ದೀರಾ ಆಂಟಿ ಅಂತ ಕೇಳ್ದ. ಹೀಗೇನೆ ಯೂಟ್ಯೂಬ್ನ ಓಪನ್ ಮಾಡಿದೆ, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೆ ಅಂತ ಅಂದೆ. ಸರಿ ಅದೆಲ್ಲ ಹೇಗಿರುತ್ತೆ ಪ್ರೊಸೀಜರ್ ಅಂತ ಕೇಳ್ತಾ ಇದ್ದ. ಅವನೆಲ್ಲ ತಮಿಳಲ್ಲೇ ಮಾತಾಡ್ತಾ ಇದ್ದ, ಬಟ್ ನನಗೆ ಅಂಡರ್ಸ್ಟುಡ್ ಆಗ್ತಿತ್ತು. ನಾನು ಸ್ವಲ್ಪ ತಮಿಳಲ್ಲಿ ಮತ್ತು ಕನ್ನಡದಲ್ಲಿ ಅವನಿಗೆ ನಾನು ಹೇಳ್ಕೊಡ್ತಾ ಇದ್ದೆ. ಓಕೆ ಅಂದ್ಬಿಟ್ಟು ಹೀಗೇನೆ ಮಾತಾಡ್ಕೊ ಕುತ್ಕೊಂಡು ಮನೆಗೆ ಬಂದು ಊಟ ಮಾಡೋದ ಅಂತ ನೋಡಿದ್ರೆ ನೈಟ್ ಸಾಂಬಾರು ಹಾಳಾಗಿತ್ತು. ಸರಿ ಅಂದ್ಬಿಟ್ಟು ಫ್ರಿಜ್ಜಲ್ಲಿ ಏನಿದೆ ಅಂತ ನೋಡೋದ ಅಂತ ನೋಡಿದೆ, ಮೊಸರಿತ್ತು. ಪಟ್ ಅಂತ ನೆನಪಾಯ್ತು. ಓಕೆ ಅಂದ್ಬಿಟ್ಟು ಮಜ್ಜಿಗೆ ಹುಳಿನಾದರೂ ಮಾಡೋದ ಅಂದ್ಬಿಟ್ಟು ಮಜ್ಜಿಗೆ ಹುಳಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸಿಂಪಲ್ ರೆಸಿಪಿ, ನಿಮ್ಮ ಮನೇಲೂ ಈ ಥರ ಎಲ್ಲ ಯೂಸ್ ಮಾಡಿ ವರ್ಕ್ ಆಗತ್ತೆ. ದಿಢೀರ್ನೆ ಮಜ್ಜಿಗೆ ಹುಳಿನ ನಾನು ಮಾಡ್ಬೋದು. ಪ್ರೆಗ್ನೆನ್ಸಿ ಟೈಮಲ್ಲಿ ನಂಗೆ ಮಗು ಆದಮೇಲೆ ನಾನು 75 kg ಆದೆ. ಯೋಗ ಮಾಡಿ ಮಾಡಿ ನಾನು ಆಲ್ಮೋಸ್ಟ್ ತುಂಬಾ ಸ್ಲಿಮ್ ಆದೆ. ಈ ವಿಡಿಯೋ ಯಾರಾದರೂ ಇಷ್ಟ ಆಗಿದೆ ಪ್ಲೀಸ್ ಸಪೋರ್ಟ್ ಮಾಡಿ. Thank you.